ನೂರು ದಿನದ ಓದುವ ಆಂದೋಲನ, ವಾರ ಹನ್ನೆರಡು, ಗುಂಪು ಮೂರು, ಚಟುವಟಿಕೆ ಎಲ್ಲವನ್ನು ಬಿಡಿ ಓದಿ ಡಿಯರ್. ವಿನಯ್, ಯಾವ್ದಾದ್ರು ಒಂದು ಕಾಲ, ಈ ಕಾಲ ಓದಪ್ಪ.
ವಿಶ್ವ ಪರಂಪರೆ ಕಡಲತಾಣದ ಜೀವಿಗಳು ಅಳಿವಿನಂಚಿನಲ್ಲಿ.
ವೆರಿ ಗುಡ್. ಮ್ಯಾಗ್ಝಿನ್ ಓದಪ್ಪ, ಯಾವ್ದಪ್ಪ ಅದು ಮ್ಯಾಗ್ಝಿನ್? ಹ್ಞೂ.
ಸ್ಪರ್ಧಾ ಸ್ಫೂರ್ತಿ ಕನ್ನಡ ಮಾಸಪತ್ರಿಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸ್ಫೂರ್ತಿಯ ಮಾರ್ಗದರ್ಶಿ.
Very good. Amrutha.
ಮಕ್ಕಳೆಲ್ಲ ತರಗತಿ ಕೋಣೆಯಲ್ಲಿ ಕುಳಿತಿದ್ದಾರೆ. ರೇಡಿಯೋ ಸಿದ್ಧವಾಗಿದೆ. ಶಿಕ್ಷಕರು, ಮಕ್ಕಳೇ, ಇದೀಗ ರೇಡಿಯೋದಲ್ಲಿ ನಮ್ಮ ಕನ್ನಡ ನಾಡು ಹೇಗೆ ಉದಯವಾಯಿತು ಎಂಬುದರ ಬಗ್ಗೆ ಹಿರಿಯರೊಬ್ಬರು ಮಾತನಾಡುತ್ತಾರೆ.
Very good, super Amrutha.
ಯಾರು?
Rekha.
ಪ್ರೀತಿಯ ಮುದ್ದು ಮಕ್ಕಳೇ, ನೀವೀಗ ಕರ್ನಾಟಕದ ಏಕೀಕರಣ ಬಗ್ಗೆ ಆಲಿಸಿ ಆಲಿಸಲು ಬಹಳ ಕುತೂಹಲರಾಗಿದ್ದೀರಿ ಅಲ್ಲವೇ?
ಹ್ಞೂ, ಸಾಕು.
ನಮ್ಮ
Very good. Sahana.
ಯಾರೂ ಗಲಾಟೆ ಮಾಡಬಾರದು. ಸುಮ್ಮನಿದ್ದು ಆಲಿಸಿರಿ. ಬಳಿಕ ನಿಮ್ಮ ಅನಿಸಿಕೆಗಳನ್ನು ಹೇಳಬಹುದು ಎಂದು radio.
Very good Sahana. ಹಾಂ, ಇಲ್ಲಿ ಓದಿ ಮಕ್ಕಳ.
ಧಾರವಾಡ ಜಿಲ್ಲೆಯಲ್ಲಿ ಹುಬ್ಬಳ್ಳಿಯ ಒಂದು ದೊಡ್ಡ ಪಟ್ಟಣ. ಅದು ವ್ಯಾಪಾರಕ್ಕಾಗಿ ಹೆಸರಾಗಿದೆ.
Very good.
ಅದು.
Dhanush.
ಮೂರು ದಿನಗಳ ಬಳಿಕ ಹುಡುಗಿ ಹೊರ ಬಂದಾಗ ಅವಳ ಕೈಯಲ್ಲಿ ಪೀತಾಂಬರವಿತ್ತು. ಇದನ್ನು ಶ್ರೀಮಂತ ಶ್ರೀಮಂತರಿಗೆ ಮಾರಿ ಬನ್ನಿ ಎಂದು ಹುಡುಗಿ ಹರಿಗೆ ಅದನ್ನು ಮಾರಿ ಬಂದಳು. ಪೀತಾಂಬರಕ್ಕೆ ನೂರಾರು ವರಗಳು ಸಿಕ್ಕಿದವು.
Very good. Gautam.
ಒಂದೂರಿನಲ್ಲಿ ಬಡವ ರೈತ ದಂಪತಿಗಳು ಇದ್ದರು ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು.
Very good. Jeevan.
ದಿನ ದಿನಗಳ ಕಾಲ ಕೆಲವು ಹರಿಯ ಒಬ್ಬರೇ ವಿಷಯವನ್ನು ಮಾಡಿಬಿಟ್ಟರು. ಒಂದು ದಿನ ಸದರಿಯಾದ ಹುಡುಗಿಯೊಬ್ಬಳು ಅವನಲ್ಲಿ ಬಂದ ನಿನಗೆ ತಂದೆ ತಾಯಿ.
Good Jeevan. Abhi.
ಒಂದೂರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವನು ಸದ್ಗುಣವುಳ್ಳವನು ಮತ್ತು ಕರುಣಾಳುವೂ ಆಗಿದ್ದನು. ಒಂದು ದಿನ ಅವಳು ಕೊಳಗುಂದದ ಬಳಿ.
Pavan. Good. Abhi ಕೂತ್ಕೊ ಮಕ್ಕಳು. ಪವನ್.
ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಸಮಾನವಾಗಿ ಬೋಧಿಸಿದರು ಎಂದರು ಗುರುಗಳು. ಗುರುಗಳೇ, ಮಠ ಮಠ ಎಂದರೇನು?
ಗುಡ್.
ಎಂದು ನೀವೇನು ಕೆಲಸ ಮಾಡುತ್ತೀರಾ ಎಂದು ಪ್ರಶ್ನಾರ್ಥಕ ಚಿಹ್ನೆ.
ಹ್ಞೂ, ಏನು? ಹಾಂ, ಏನು ಚಿಹ್ನೆ ಇದು? ವೆರಿ ಗುಡ್. ತುಂಬ ಚೆನ್ನಾಗಿ ಓದಿದ್ದೀರ ಮಕ್ಕಳ, ತುಂಬ ಚೆನ್ನಾಗಿ ಓದಿದ್ದೀರಲ್ಲ. ವೆರಿ ಗುಡ್ ಮಕ್ಕಳ.